Vanivilas ಆಸ್ಪತ್ರೆಯಲ್ಲಿ ಬೆಡ್ ಇಲ್ವಾ? ಬೆಡ್ ಸಿಗದೆ ರಾತ್ರಿ ಇಡೀ ಗರ್ಭಿಣಿ ನರಳಾಟವನ್ನ ಅನುಭವಿಸಿದ್ದಾರೆ. ಹೊಟ್ಟೆಯಲ್ಲೇ ಮಗು ಸಾವನ್ನಪ್ಪಿದ್ರೂ ಕೂಡ ಇನ್ನೂ ವೈದ್ಯರು ಹೊರ ತೆಗೆದಿಲ್ಲ. ಇಂಥ ಸ್ಥಿತಿಯಲ್ಲೂ ಬೆಡ್ ಕೊಟ್ಟಿಲ್ವಂತೆ ವೈದ್ಯರು. ರಾತ್ರಿ ಇಡೀ ನೆಲದ ಮೇಲೆಯೇ ಮಲಗಿದ್ದಂತಹ ಗರ್ಭಿಣಿ. ಗ್ಯಾರಂಟಿ ನ್ಯೂಸ್ನ big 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 impact. Guarantee news ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಡಾಕ್ಟರ್ಸ್ಗಳು ಇದೀಗ ಅಲರ್ಟ್ ಆಗ್ತಾ ಇದ್ದಾರೆ. ವೈದ್ಯರ ನಿರ್ಲಕ್ಷ್ಯದ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿತ್ತು ಗ್ಯಾರಂಟಿ ನ್ಯೂಸ್. ಸುದ್ದಿ ಬಿತ್ತರಿಸಿದ 10 ನಿಮಿಷದಲ್ಲಿ ಓಡೋಡಿ ಬಂದಿದ್ದಾರೆ ಡಾಕ್ಟರ್ಸ್ಗಳು. ವಾಣಿವಿಲಾಸ್ RMO ಇಂದ ವೈದ್ಯರಿಗೆ ಕ್ಲಾಸ್ ಅನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ಗರ್ಭಿಣಿಗೆ ಬೆಡ್ ವ್ಯವಸ್ಥೆ ಮಾಡಿ ಚಿಕಿತ್ಸೆಯನ್ನ ಆರಂಭಿಸಿದ್ದಾರೆ ವೈದ್ಯರು.
ನೋಡ್ ನೋಡ್ ನಾಳೆ ನೋಡ್ತೀನಿ.
ವೈದ್ಯರ ನಿರ್ಲಕ್ಷ್ಯದ ಬಗ್ಗೆ ಗ್ಯಾರಂಟಿ ನ್ಯೂಸ್ ಸುದ್ದಿಯನ್ನ ಬಿತ್ತರ ಮಾಡಿತ್ತು. ಸುದ್ದಿಯನ್ನ ಬಿತ್ತರ ಮಾಡಿ ಕೇವಲ 10 ನಿಮಿಷದಲ್ಲೇ ಡಾಕ್ಟರ್ಸ್ಗಳು ಓಡೋಡ್ ಬಂದಿದ್ದಾರೆ.
ನೋಡ್ ನೋಡ್ ನಾಳೆ ನೋಡ್ತೀನಿ.
RMOಗಳು ಕೂಡ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ.
ನೋಡ್ ನೋಡ್ ನಾಳೆ ನೋಡ್ತೀನಿ. ನೋಡ್ ನೋಡ್ ನಾಳೆ ನೋಡ್ತೀನಿ.
ಗ್ಯಾರಂಟಿ ನ್ಯೂಸ್ನ ಬಿಗ್ ಬಿಗ್ ಇಂಪ್ಯಾಕ್ಟ್ ಇದು. ರಾತ್ರಿ ಇಡೀ ಪಾಪ ಗರ್ಭಿಣಿ ನೆಲದ ಮೇಲೆ ಕೂಡ ಮಲಗಿದ್ರು. ಒಂದ್ ಕಡೆ ಕೂಸನ್ನ ಕಳೆದುಕೊಂಡಂತಹ ನೋವು, ಇನ್ನೊಂದ್ ಕಡೆ ಗರ್ಭಿಣಿ ಜೀವಕ್ಕೂ ಕೂಡ ಆತಂಕ.
ನೋಡ್ ನೋಡ್ ನಾಳೆ ನೋಡ್ತೀನಿ.
ಯಾರೂ ಕೂಡ, ಯಾವ ವೈದ್ಯರು ಕೂಡ ಚಿಕಿತ್ಸೆಯನ್ನ ಕೊಟ್ಟಿರ್ಲಿಲ್ಲ. ವೈದ್ಯರ ನಿರ್ಲಕ್ಷ್ಯದ ಬಗ್ಗೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಬಿತ್ತರ ಮಾಡಿದ್ದೇ ತಡ, 10 ನಿಮಿಷದಲ್ಲಿ ಓಡೋಡ್ ಬಂದಿದ್ದಾರೆ ಡಾಕ್ಟರ್ಸ್ಗಳು.
ನೋಡ್ ನೋಡ್ ನಾಳೆ ನೋಡ್ತೀನಿ.
10 ನಿಮಿಷದಲ್ಲಿ ಬಂದು ಆಕೆಗೆ ಟ್ರೀಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಪಾಪ ನೋಡಿ, ಮಗುವನ್ನ ಕಳೆದುಕೊಂಡಿದ್ದಂತಹ ನೋವು ಒಂದ್ ಕಡೆ ಆದ್ರೆ ತನ್ನ ಜೀವಕ್ಕೂ ಆಪತ್ತಿದೆ. ಈ ಸಂದರ್ಭದಲ್ಲಿ ಡಾಕ್ಟರ್ಸ್ಗಳು ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರಿಸ್ತಾರೋ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ.
ನೋಡ್ ನೋಡ್ ನಾಳೆ ನೋಡ್ತೀನಿ.
ವೈದ್ಯೋ ನಾರಾಯಣ ಹರಿ ಅಂತ ಕರಿತೀವಿ ನಾವು, ಅವರೇ ದೇವರುಗಳು ನಮ್ಗಳಿಗೆ. ಬಟ್ ಆದ್ರೆ ಒಬ್ಬ ಗರ್ಭಿಣಿನ ಯಾವ ರೀತಿಯಾಗಿ ನಡ್ಸ್ಕೊಳ್ಬೇಕು ಅನ್ನೋದು ಕೂಡ ಡಾಕ್ಟರ್ಸ್ಗಳಿಗೆ ಗೊತ್ತಿಲ್ವಾ?
ನೋಡ್ ನೋಡ್ ನಾಳೆ ನೋಡ್ತೀನಿ.
ಇನ್ ಯಾಕ ಒಂದ್ ಸ್ಥಾನದಲ್ಲಿ ಕೂತಿದ್ದೀರಾ ಅಂತ ಹೇಳಿ.
ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ ಚರಣ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಚರಣ್, ಈ ಒಂದು ವಾಣಿ ವಿಲಾಸದ ಅವ್ಯವಸ್ಥೆಯ ಬಗ್ಗೆ ಇದೇನು ಹೊಸದೇನಲ್ಲ ಅಲ್ವಾ? ಈ ಒಂದು ಪ್ರಕರಣ ಈಗ ಯಾವಾಗ ಬೆಳಕಿಗೆ ಬಂತೋ, ಗ್ಯಾರಂಟಿ ನ್ಯೂಸ್ ಸುದ್ದಿಯನ್ನ ಬಿತ್ತರ ಮಾಡ್ತೋ 10 ನಿಮಿಷದಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಸದ್ಯಕ್ಕೆ ಗರ್ಭಿಣಿಯ ಪರಿಸ್ಥಿತಿ ಯಾವ ರೀತಿಯಾಗಿದೆ? ಕೂಸನ್ನ ಕಳೆದುಕೊಂಡಿದ್ದಾರೆ ಒಂದ್ ಕಡೆ, ಹೌದು, ಆಕೆಯ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ.
ಎಸ್ ರಮ್ಯಾ, ಏನು ವಾಣಿ ವಿಲಾಸ್ನಲ್ಲಿ ಪದೇ ಪದೇಯಾಗಿ ಈ ರೀತಿಯಾದಂತಹ ಘಟನೆಗಳು ಸಂಭವಿಸ್ತಾ ಇದೆ. ಇದಕ್ಕೆ ಉದಾಹರಣೆ ಅಂತ ಇರುವಂತದ್ದು ಕಳೆದ ತಿಂಗಳಲ್ಲಿ ಗರ್ಭಿಣಿ ಸಾವನ್ನಪ್ಪಿರುವಂತಹ ಘಟನೆ ಇದೇ ವಾಣಿ ವಿಲಾಸ್ ಆಸ್ಪತ್ರೆಯ ಆವರಣದಲ್ಲಿ ನಡೆದಿತ್ತು. ಅದೇ ರೀತಿಯಾಗಿ ಈ ಒಂದು ಘಟನೆ ಕೂಡ ಇವತ್ತು ಬೆಳಕಿಗೆ ಬಂದಿರುವಂತದ್ದು. ಪ್ರಮುಖವಾಗಿ ನಿನ್ನೆ ಕನಕಪುರದಿಂದಂತಹ ಬಂದಂತಹ ಮಹಿಳೆ ಏನಿದ್ದಾರೆ ಅವರಿಗೆ ಸುಮಾರು ನಿನ್ನೆ 9 ಗಂಟೆಯ ಸುಮಾರಿಗೆ ಆಸ್ಪತ್ರೆಯನ್ನ ದಾಖಲಾಗಿರ್ತಾರೆ. ಆದ್ರೆ ಆಸ್ಪತ್ರೆಯಲ್ಲಿ ಯಾವುದೇ ಸರಿಯಾದ ಚಿಕಿತ್ಸೆಗಳು ಕೂಡ ಸಿಗೋದಿಲ್ಲ. ಆದ್ರೆ ಕಾರಣಾಂತರಗಳಿಂದ ಹೊಟ್ಟೆ ಒಳಗಿದ್ದಂತಹ ಕೂಸು ಹೊಟ್ಟೆಯೊಳಗೆ ಸಾವನ್ನಪ್ಪಿರುತ್ತೆ. ಇದನ್ನ ಆಸ್ಪತ್ರೆಯ ವೈದ್ಯರೇ ದೃಢಪಡಿಸಿ 10 ಗಂಟೆಯ ಸುಮಾರಿಗೆ ಕುಟುಂಬಸ್ಥರಿಗೆ ತಿಳಿಸಿರ್ತಾರೆ, ಮಗು ಮೃತಪಟ್ಟಿದೆ ಅನ್ನುವಂತ ವಿಚಾರವನ್ನ ತಿಳಿಸಿರ್ತಾರೆ. ಮಗು ಒಂದೆಡೆ ಮನೆಯವರಿಗೆ ತಾಯಿಗೆ ಕೂಡ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಒಂದಿಷ್ಟು ನಿರ್ಲಕ್ಷ್ಯತನವನ್ನ ವೈದ್ಯರು ವಹಿಸಿಕೊಂಡಿರುವಂತದ್ದು. ಪ್ರಮುಖವಾಗಿ ಒಂದು ಪೇಷಂಟ್ಗೆ ನೀಡಬೇಕಾದಂತಹ ಬೇಸಿಕ್ ಫೆಸಿಲಿಟೀಸ್, ಒಂದು ಬೆಡ್ಡಿನ ವ್ಯವಸ್ಥೆಯನ್ನ ಕೂಡ ಮಾಡಿರೋದಿಲ್ಲ. ನಿನ್ನೆ ರಾತ್ರಿ ಇಡೀ ಆ ಒಂದು ಮಹಿಳೆ ಏನಿದ್ದಾರೆ ರಾತ್ರಿ ಇಡೀ ಬೆಡ್ಡಿಲ್ಲದೆ ನೆಲದ ಮೇಲೆ ಮಲಗಿರುವಂತದ್ದು. ಇದನ್ನ ಒಂದು ಗ್ಯಾರಂಟಿ ನ್ಯೂಸ್ ನ ಗಮನಕ್ಕೆ ಅವರ ಕುಟುಂಬ ವರ್ಗದವರು ತಂದಂತಹ ಸಂದರ್ಭದಲ್ಲಿ ಗ್ಯಾರಂಟಿ ನ್ಯೂಸ್ ವರದಿಯನ್ನ ಬಿತ್ತರಿಸುತ್ತೆ. ವರದಿ ಬಿತ್ತರಿಸಿದ 10 ನಿಮಿಷದಲ್ಲಿ ಏನು ಆರಂಭವಾಗಿರುವಂತಹ ಸಂತೋಷ್ ವೈದ್ಯರಿಗೆ, ಡ್ಯೂಟಿ ಮೇಲಿರುವಂತಹ ವೈದ್ಯರಿಗೆ ಕರೆಯನ್ನ ಮಾಡ್ತಾರೆ. ಕರೆಯನ್ನ ಮಾಡಿ ತರಾಟೆಯನ್ನ ಕೂಡ ತೆಗೆದುಕೊಳ್ತಾರೆ. ಯಾವ ರೀತಿ ಚಿಕಿತ್ಸೆಯನ್ನ ನೀಡದೆ ನಿರ್ಲಕ್ಷ್ಯ.
ಚರಣ್, ಯಾಕೆ ಟ್ರೀಟ್ಮೆಂಟ್ ಯಾಕೆ ಕೊಡ್ಲಿಲ್ವಂತೆ? ಏನ್ ರೀಸನ್ ಕೊಡ್ತಾ ಇದ್ದಾರೆ ಡಾಕ್ಟರ್ಗಳು? ಏನ್ ದಾಡಿ ಅಂತೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ?
ಎಸ್, ಪ್ರಮುಖವಾದಂತಹ ಎರಡು ಕಾರಣಗಳನ್ನ ಪದೇ ಪದೇ ಎಂತ ಯಾವುದೇ ಕೇಸ್ ಆದ್ರೂ ಕೂಡ ವಾಣಿ ವಿಲಾಸ್ ಪ್ರಮುಖವಾಗಿ ಎರಡು ರೀಸನ್ ಅನ್ನ ಹೇಳ್ತಾರೆ. ಒಂದು, ಶನಿವಾರ ಇವತ್ತು ಡಾಕ್ಟರ್ಗಳು ಇಲ್ಲ ಅನ್ನುವಂತ ಒಂದು ರೀಸನ್ ಅನ್ನ ನೀಡ್ತಾರೆ. ವೈದ್ಯರು ಮೀಟಿಂಗ್ಗೆ ಹೋಗಿದ್ದಾರೆ ಅನ್ನುವಂತ ರೀಸನ್ ಅನ್ನ ನೀಡ್ತಾರೆ. ಇದರ ಜೊತೆ ಜೊತೆಗೆ ಬೆಡ್ ಅವೈಲೇಬಲ್ ಇಲ್ಲ ಅನ್ನುವಂತ ಒಂದು ರೀಸನ್ ಅನ್ನು ನೀಡ್ತಾರೆ. ಇದೇ ರೀಸನ್ ಗಳನ್ನ ಇಟ್ಟುಕೊಂಡು ನಿನ್ನೆ ಬೆಳಗ್ಗೆ 9 ಗಂಟೆಯಿಂದ ಇವತ್ತು ಮಧ್ಯಾಹ್ನದವರೆಗೂ ಕೂಡ ಇದೇ ರೀತಿಯಾದಂತಹ ಕಳ್ಳಾಟವನ್ನ ಮುಂದುವರಿಸಿರುವಂತದ್ದು. ಕುಟುಂಬಸ್ಥರು ಅನೇಕ ಬಾರಿ ಹೋಗಿ ಹೋಗಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅದು ಗ್ಯಾರಂಟಿ ನ್ಯೂಸ್ ನ ರಿಯಾಲಿಟಿ ಚೆಕ್ ನಲ್ಲಿ ಕೂಡ ಬಯಲಾಗಿರುವಂತದ್ದು. ಶನಿವಾರ ಆಗಿರೋದ್ರಿಂದಾಗಿ ಇಡೀ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಇವತ್ತು ಡ್ಯೂಟಿ ಡಾಕ್ಟರ್ ಇರುವಂತದ್ದು ಒಬ್ಬೇ ಒಬ್ಬ ಡಾಕ್ಟರ್ ಅನ್ನ ಡ್ಯೂಟಿಗೆ ನೇಮಿಸಲಾಗಿದೆ. ಎಷ್ಟು ಹೆರಿಗೆಯನ್ನ ಮಾಡ್ಕೊಂಡು.
ಚರಣ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಅಪ್ಡೇಟ್ಸ್ ಬರ್ತಾ ಇದೆ, ನಾವು ನೋಡ್ತಾ.